Hi, welcome to my channel Allrounder M. ನಂದಿನಿ ಭಾಗ ಮೂವತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಇಡಿಯಟ್, ಸ್ಟುಪಿಡ್ ರಾಸ್ಕಲ್ ಎಂದು ತನ್ನ ಫೋನಿನಲ್ಲಿ ಶಶಿಯ ಫೋಟೋ ನೋಡುತ್ತಾ ಬೈದುಕೊಂಡಳು ಪ್ರಿಯಾ. ಏನು ಮಾಡುತ್ತಿದ್ದಾನೋ ಏನೋ, ನಾನು ಬ್ಲಾಕ್ ಮಾಡಿದೆ ಅಂತ ಫೀಲ್ ಆಗಿರ್ತಾನ, ಅನ್ಬ್ಲಾಕ್ ಮಾಡ್ಲಾ ಎಂದು ಶಶಿಯ ಫೋನ್ ಕಾಂಟ್ಯಾಕ್ಟ್ ಓಪನ್ ಮಾಡಿದಳು. ಅಷ್ಟರಲ್ಲೇ ಹೆಣ್ಣು ನೋಡಲು ಹೋಗಬೇಕು ಎಂದು ಹೇಳಿದ ಶಶಿಯ ಮಾತುಗಳು ನೆನಪಿಗೆ ಬಂದು ಕೋಪದಿಂದ ಫೋನ್ ಲಾಕ್ ಮಾಡಿ ಪಕ್ಕಕ್ಕೆ ಬಿಸಾಕಿದಳು. ಬೇರೆ ಹುಡುಗಿಯನ್ನು ನೋಡಕ್ಕೆ ಹೋಗಲು ರೆಡಿಯಾಗಿದ್ದೀಯಾ ಅಂದ್ರೆ ನನ್ನ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ದಂಗೆ ಅಲ್ವಾ? ನಿನ್ನ ಬಗ್ಗೆ ಆಲೋಚನೆ ಮಾಡುವುದು ಸಹ ವೇಸ್ಟ್ ಅಂತ ಅಂದುಕೊಂಡು ಮೊಣಕಾಲುಗಳ ಮಧ್ಯೆ ಮುಖವನ್ನು ಮುಚ್ಚಿಟ್ಟುಕೊಂಡು ಕುಳಿತುಕೊಂಡಿದ್ದಾಳೆ. ಆದರೂ ಶಶಿಯ ಜೊತೆಯ ನೆನಪುಗಳು ಕಣ್ಣ ಮುಂದೆ ಮೆದಲುತ್ತಿದ್ದರೆ ಕಣ್ಣು ತೆರೆದಳು. ಎಷ್ಟು ಬೇಡ ಅಂದುಕೊಂಡರೂ ನೀನೇ ನೆನಪಿಗೆ ಬರ್ತಿದ್ದೀಯೇನೋ ಹಾ ಎಂದು ಗಟ್ಟಿಯಾಗಿ ಕಿರುಚುತ್ತಾ ಕೂದಲನ್ನು ಕಿತ್ತುಕೊಂಡು Mister Shashi, I hate you ಎಂದು ಬೆಡ್ ಮೇಲೆ ಮಲಗಿಕೊಂಡಳು. ಬಾವಾ, ನಮ್ಮ ಗಿಡದ ಚೇಪೆಕಾಯಿಗಳು ಎಂದು ಗೌತಮ್ಗೆ ನಂದಿನಿಗೆ ಚೇಪೆಕಾಯಿಗಳನ್ನು ಕೊಟ್ಟು ತಾನೂ ತಿನ್ನುತ್ತಾ ಪಕ್ಕದಲ್ಲಿ ಕುಳಿತುಕೊಂಡನು ವಿರಾಟ್. ವಿರಾಟ್, ಈ ವರ್ಷ ನಿನ್ನದು ಎಂ ಬಿ ಎ ಕಂಪ್ಲೀಟ್ ಆಗೋಗುತ್ತಲ್ವಾ, ನೆಕ್ಸ್ಟ್ ಏನು ಪ್ಲ್ಯಾನು ಎಂದು ಕೇಳಿದನು ಗೌತಮ್ ತಿನ್ನುತ್ತಾ. ಸಿಟಿಗೆ ಬಂದು ಯಾವುದೋ ಒಂದು ಜಾಬ್ ನೋಡ್ಕೊಳ್ಬೇಕು ಅಂತ ಅಂದುಕೊಳ್ತಿದ್ದೀನಿ ಬಾವಾ ಎಂದನು ವಿರಾಟ್. ಎಲ್ಲೋ ಯಾಕೆ, ನಮ್ಮ ಕಂಪನಿಯಲ್ಲೇ ಮಾಡು ಎಂದು ಹೇಳಿದ ತಕ್ಷಣ ವಿರಾಟ್ ನಂದಿನಿಯ ಜೊತೆ ವಿಶ್ವನಾಥ್ ಕಾವೇರಿ ಸಹ ಆಶ್ಚರ್ಯದಿಂದ ನೋಡಿದರು. ನಿಮ್ಮ ಕಂಪನಿಯಲ್ಲ ಬಾವಾ ಎಂದು ವಿರಾಟ್ ಹೇಳುತ್ತಿದ್ದರೆ ಅವನ ಭುಜದ ಮೇಲೆ ಕೈ ಹಾಕಿ ನಿಮ್ಮ ಅಲ್ಲ ನಮ್ಮ ಎಂದನು ಗೌತಮ್. ಆಯ್ತು ಬಾವಾ, thank you so much ಎಂದನು ವಿರಾಟ್ ಸಂತೋಷದಿಂದ. ವಿಶ್ವನಾಥ್ ಕಾವೇರಿ ಸಹ ಸಂತೋಷದಿಂದ ನೋಡಿದರು. ಅಳಿಯಂದಿರೇ, ಊಟ ಮಾಡೋಣ ಬನ್ನಿ ಎಂದು ವಿಶ್ವನಾಥ್ ಕರೆಯುವಷ್ಟರಲ್ಲಿ ಎಲ್ಲರೂ ಎದ್ದು ಊಟಕ್ಕೆ ಕುಳಿತುಕೊಂಡರು. ಹಬ್ಬದ ಸ್ಪೆಷಲ್ ಅಡಿಗೆಗಳನ್ನು ಮಾಡಿದ್ದಳು ಕಾವೇರಿ. ಎಲ್ಲರೂ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಊಟ ಮಾಡಿದರು. ರೂಮಿನೊಳಕ್ಕೆ ಬಂದಿದ ತಕ್ಷಣ ಬಾಗಿಲು ಹಾಕಿ ಗೌತಮ್ನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ನಂದಿನಿ. ಏನಾಯ್ತೆ, ಅಷ್ಟೊಂದು ಗಟ್ಟಿಯಾಗಿ ಹಿಡಿದುಕೊಂಡಿದ್ದೀಯಾ? ನಾನು ಎಲ್ಲಿಗೂ ಓಡೋಗೋದಿಲ್ಲ ಬಿಡು ಎಂದು ಚೇಷ್ಟೆ ಮಾಡಿದನು. ನನಗೆ ತುಂಬಾ ಖುಷಿಯಾಗ್ತಾ ಇದೆ ಗೊತ್ತಾ? ದೊಡ್ಡ ಮನೆಗಳಲ್ಲಿ ಇದ್ದು ಲಕ್ಸುರಿ ಲೈಫ್ ಲೀಡ್ ಮಾಡುವ ನೀನು ಇಲ್ಲಿ ಅಡ್ಜಸ್ಟ್ ಆಗ್ತೀಯೋ ಇಲ್ವೋ ಅಂತ ಅಂದುಕೊಂಡೆ. ಆದರೆ ನನ್ನ ಕುಟುಂಬ ನಿನ್ನ ಕುಟುಂಬ ಎಂಬ ಭೇದ ಭಾವವಿಲ್ಲದೆ ಎಲ್ಲರ ಜೊತೆ ಚೆನ್ನಾಗಿ ಬೆರೆತು ಹೋದೆ. ಅಪ್ಪ, ಅಮ್ಮ, ವಿರಾಟ್ ಎಲ್ಲರೂ ತುಂಬಾ ಸಂತೋಷವಾಗಿದ್ದಾರೆ ಗೊತ್ತಾರಿ ಎಂದಳು ಅವನ ಕೆನ್ನೆಗಳನ್ನು ಹಿಡಿದುಕೊಂಡು ಎಳೆಯುತ್ತ. ಹೌದಾ ಎಂದನು ಅವಳ ಸೊಂಟವನ್ನು ಹಿಡಿದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತ. ಹಾ ಹೌದು ಎಂದು ಅವನ ಹಣೆಯ ಮೇಲೆ ಮುತ್ತಿಟ್ಟಳು. ಶ್ರೀಮತಿಯವರು ಒಳ್ಳೆ ಮೂಡ್ನಲ್ಲಿ ಇದ್ದಂಗಿದ್ದಾರೆ ಎಂದು ಹೇಳಿ ನಗುತ್ತಾ ಅವಳನ್ನ ಹತ್ತಿರಕ್ಕೆ ಎಳೆದುಕೊಂಡು ಕೆನ್ನೆಗಳ ಮೇಲೆ ಮುತ್ತಿಟ್ಟು ತುಟಿಗಡೆಗೆ ಇಡಲು ಹೋದನು. ಅಷ್ಟರಲ್ಲೇ ಫೋನ್ ರಿಂಗ್ ಆಗಿದ್ದರಿಂದ ನಂದಿನಿ ಗಾಬರಿಯಿಂದ ದೂರ ಸರಿದಳು. ಕರೆಕ್ಟ್ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ತಾರೆ, ಯಾರಿವರು ಎಂದು ಫೋನ್ ತೆಗೆದು ನೋಡಿದನು.
ಗೌತಮ್ ಮುಖವನ್ನು ನೋಡಿ ನಕ್ಕಳು ನಂದಿನಿ. ಶಶಿ ಅಂದುಕೊಂಡೆ ಇವನೇ ಅಂತ ಎಂದು ಗುರುಗುಟ್ಕೊಂಡು ನೋಡಿ ಕಾಲ್ ಪಿಕ್ ಮಾಡಿ ಹೇಳು ಎಂದನು. ಮತ್ತೆ ಬರ್ತೀನಿ ಎಂದು ನಗುತ್ತಾ ಹೊರಗಡೆಗೆ ಹೋದಳು ನಂದಿನಿ. ಲೋ, ಇವತ್ತು ಬರ್ತೀನಿ ಅಂದಲ್ಲ, ಬರ್ತಿದ್ದೀಯಾ ಎಂದು ಕೇಳಿದನು ಶಶಿ. ಹಾ ಬರ್ತಿದ್ದೀನಿ ಕಣೋ, ಇನ್ನ ಒಂದು ಗಂಟೆಯಲ್ಲಿ ಇಲ್ಲಿ ಬಿಡ್ತೀವಿ ಎಂದನು. ಹಾ ಓಕೆ ಕಣೋ ಎಂದು ಕಾಲ್ ಕಟ್ ಮಾಡಿದನು ಶಶಿ. ಆಗೋಯ್ತಾ ಮಾತನಾಡಿದ್ದು ಎಂದು ಕೈಗಳು ಹಿಂದಕ್ಕೆ ಇಟ್ಕೊಂಡು ವಯ್ಯಾರವಾಗಿ ನಡೆದುಕೊಂಡು ಬಂದಳು ನಂದಿನಿ. ಅವಳನ್ನು ವಿಚಿತ್ರವಾಗಿ ನೋಡಿ, ಏನು ಬಚ್ಚಿಟ್ಟಿದ್ದೀಯೇ ಎಂದನು. ಟಂಟಡಾಯ್ ಎಂದು ಕೈಗಳನ್ನು ಅವನ ಮುಂದೆ ಇಟ್ಟಳು. ಬೆರಳುಗಳಿಗೆ ವೀಳ್ಯದೆಲೆಗಳನ್ನು ಮಡಚಿ ಕೈಗೆ ಸುತ್ತಿಕೊಂಡು ಬಂದಿದ್ದಳು. ಏನೇ ಇದು ಎಂದು ಗೌತಮ್ ಹೊಸದಾಗಿ ನೋಡುತ್ತಾ ಕೇಳಿದನು. ನೀವು ಅಂಗಡಿಗಳಲ್ಲಿ ಫಾನ್ ನೋಡಿರ್ತೀರಲ್ವಾ, ಅದೇ ಇದು. ನಾನು ಎಲೆ ಅಡಿಕೆಯನ್ನ ಸುತ್ತಿ ತಂದಿದ್ದೀನಿ. ನವದಂಪತಿಗಳು ಫಸ್ಟ್ ನೈಟ್ ದಿನ ತಿನ್ನಿಸಿಕೊಳ್ಳುತ್ತಾರೆ. ನಮಗೆ ಆ ಅವಕಾಶ ಬರಲಿಲ್ಲ ಅಲ್ವಾ, ಅದಕ್ಕೆ ಇದು ಎಂದು ಅವನ ಮುಂದೆ ಇಟ್ಟಳು. ಗೌತಮ್ ಬೆಡ್ ಮೇಲೆ ಕುಳಿತುಕೊಂಡು ಅವಳನ್ನ ತನ್ನ ಮಡಿಲೊಳಕ್ಕೆ ಎಳೆದುಕೊಂಡನು. ನಂದಿನಿ ಪ್ರೀತಿಯಿಂದ ನೋಡುತ್ತಿದ್ದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮತ್ತಾಗಿ ನೋಡುತ್ತಾ ಅವಳು ಬೆರಳುಗಳಿಗೆ ಸುತ್ತಿಕೊಂಡಿರುವ ಎಲೆ ಅಡಿಕೆಯನ್ನ ತಿನ್ನುತ್ತಿದ್ದಾನೆ. ಪ್ರದೀಪ್ಗೆ ಎಚ್ಚೆತ್ತು ಕಣ್ಣು ತೆರೆದು ನೋಡಿದನು. ಚೇರಿನಲ್ಲಿ ಕುಳಿತುಕೊಂಡು ಬೆಡ್ ಮೇಲೆ ತಲೆ ಕೆಳಗೆ ಕೈಗಳನ್ನು ಇಟ್ಟುಕೊಂಡು ಮಲಗಿಕೊಂಡಿದ್ದಾಳೆ ನಿವೇದಿತಾ. ಅವಳ ಕಡೆ ನೋಡಿ, ನಾನು ಮಾಡಿದ ಹುಚ್ಚು ಕೆಲಸಕ್ಕೆ ನೈಟ್ ಸರಿಯಾಗಿ ನಿದ್ದೆ ಮಾಡ್ದಂಗೆ ಇಲ್ಲ ಅಂತ ಅಂದುಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಟನು. ಯಜಮಾನ್ರೇ ಎಂದು ಯಾರೋ ಡೋರ್ ಒಡೆಯುತ್ತಿದ್ದರಿಂದ ಕಣ್ಣು ತೆರೆದ ನಿವೇದಿತಾ ಎದ್ದು ಡೋರು ತೆಗೆದಳು. ಅಮ್ನೋರೆ, ಊಟ ರೆಡಿಯಾಗಿದೆಯಮ್ಮ, ಬಡಿಸ್ಲಾ ಎಂದು ಕೇಳಿದಳು ಮಂಗ. ಪ್ರದೀಪ್ ಏನು ಹೇಳುತ್ತಾನೋ ಅಂತ ನಿವೇದಿತಾ ಅವನ ಕಡೆ ನೋಡಿದಳು. ಓಕೆ ಎಂದನು. ತೆಗೆದುಕೊಂಡು ಬಾ ಎಂದಳು. ಸರಿ ಅಮ್ಮನೋರೆ ಎಂದು ಐದು ನಿಮಿಷಗಳಲ್ಲಿ ಅಡಿಗೆಗಳನ್ನೆಲ್ಲ ಟೇಬಲ್ ಮೇಲೆ ಜೋಡಿಸಿದಳು. ನಾನು ಬಡಿಸುತ್ತೇನೆ ಬಿಡು ಎಂದು ನಿವೇದಿತಾ ಹೇಳಿದಾಗ, ಸರಿ ಅಮ್ಮನೋರೆ, ಏನಾದರೂ ಬೇಕಾದ್ರೆ ಮಂಗ ಎಂದು ಒಂದು ಕೂಗೆ ಹಾಕಿ ಸಾಕು, ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇರುತ್ತೇನೆ ಎಂದಳು ನಗುತ್ತಾ. ಸರಿ ಮಂಗ ಎಂದು ನಗುತ್ತಾ ಹೇಳಿ ಅವಳು ಹೊರಟ ನಂತರ ಬಾಗಿಲನ್ನ ಹತ್ತಿರಕ್ಕೆ ಹಾಕಿದಳು. ಊಟ ತಟ್ಟೆಯಲ್ಲಿ ಇಟ್ಟು ಪ್ರದೀಪ್ನನ್ನು ಎಬ್ಬಿಸಿ ಕುಳಿಸಿ ತಿನ್ನಿಸುತ್ತಿರುವಾಗ ರಾಜೇಶ್ ಡೋರ್ ನಾಕ್ ಮಾಡಿ, ಒಳಕ್ಕೆ ಬರಬಹುದಾ ಎಂದನು. ಲೋ, ಎಕ್ಸ್ಟ್ರಾಗಳು ಮಾಡಿದ್ದು ಸಾಕು, ಬಾರೋ ಒಳಗಡೆ ಎಂದನು ಪ್ರದೀಪ್. ರಾಜೇಶ್ ನಗುತ್ತಾ ಒಳಗಡೆಗೆ ಬಂದನು. ಹೊಟ್ಟೆ ತುಂಬಾ ಹಸೀತಾ ಇದೆ ಎಂದು ಪ್ಲೇಟ್ ತೆಗೆದುಕೊಳ್ಳುವಷ್ಟರಲ್ಲಿ, ಸರ್ ನಾನು ಬಡಿಸುತ್ತೇನೆ ಎಂದು ಎದ್ದೇಳಲು ಹೋದಳು ನಿವೇದಿತಾ.
ನಿವೇದಿತಾ, it's okay. ನಿಮ್ಮವನಿಗೆ ತುಂಬಾ ಹೊಟ್ಟೆ ಹಸಿತಾ ಇದ್ದಂಗಿದೆ, ಅವನಿಗೆ ತಿನ್ನಿಸು, ನಾನು ಬಡಿಸಿಕೊಳ್ಳುತ್ತೇನೆ ಬಿಡು ಎಂದನು ಪ್ರದೀಪ್ ಕಡೆ ಓರಿಯಾಗಿ ನೋಡುತ್ತಾ. ನಿಮ್ಮೋನೇನೋ ನಿಮ್ಮೋನು, ಒಂಟಿಯಾಗಿ ಸಿಗ್ಬೇಕು, ನಿನ್ನ ಕತೆ ಹೇಳ್ತೀನಿ ಅಂತ ರಾಜೇಶ್ ಕಡೆ ಗುರುಗುಟ್ಕೊಂಡು ನೋಡುತ್ತಾ ಮನಸ್ಸಿನಲ್ಲಿ ಅಂದುಕೊಂಡನು ಪ್ರದೀಪ್. ಪ್ರದೀಪ್ ಮನಸ್ಸಿನಲ್ಲಿ ಅಂದುಕೊಂಡ ಮಾತುಗಳು ಅರ್ಥವಾದಂಗೆ ನಗುತ್ತಾ ಕಣ್ಣೊಡೆದನು ರಾಜೇಶ್. ಪ್ರದೀಪ್, ಇವತ್ತು ಅಡಿಗೆಗಳು ತುಂಬಾ ಟೇಸ್ಟಿಯಾಗಿ ಇದಾವೆ ಅಲ್ವಾ ಎಂದನು ಚೇರಿನಲ್ಲಿ ಕುಳಿತುಕೊಂಡು ತಿನ್ನುತ್ತಾ. ಹೌದು ಎನ್ನುವ ಥರ ತಲೆಯಾಡಿಸಿದನು ಕೋಪವಾಗಿ ನೋಡುತ್ತಾ. ನಿವೇದಿತಾ, ಸಾಕು ಎಂದು ಪ್ರದೀಪ್ ಹೇಳಿದಾಗ ಅವಳ ಹೆಸರು ಅವನ ಬಾಯಲ್ಲಿ ಕೇಳಿ ಹೊಸದಾಗಿ ಅನಿಸಿತು ನಿವೇದಿತಳಿಗೆ. ತಲೆಯೆತ್ತಿ ಅವನ ಕಡೆ ನೋಡಿದಳು. ಪ್ರದೀಪ್ ತನ್ನನ್ನೇ ನೋಡುತ್ತಿದ್ದುದರಿಂದ ನೋಟ ಬೇರೆ ಕಡೆ ತಿರುಗಿಸಿದಳು. ಇನ್ನೂ ಸ್ವಲ್ಪ ತಿನ್ನಿ ಸರ್ ಎಂದು ಇನ್ನೊಂದು ಮೂರು ತುತ್ತುಗಳನ್ನು ತಿನ್ನಿಸಿಬಿಟ್ಟಳು. ಪ್ರದೀಪ್ ಮರು ಮಾತನಾಡದೆ ಮೌನವಾಗಿ ತಿಂದನು. ನಿವೇದಿತಾ, ಕಮ್, ನನಗೂ ಕಂಪನಿ ಕೊಡು ಎಂದನು ರಾಜೇಶ್. ಬರ್ತಿದ್ದೀನಿ ಸರ್ ಎಂದು ಪ್ಲೇಟ್ನಲ್ಲಿ ಬಡಿಸಿಕೊಂಡು ರಾಜೇಶ್ ಎದುರಿಗೆ ಕುಳಿತುಕೊಂಡಳು. ಆಫೀಸ್ ವಿಷಯಗಳನ್ನು ಮಾತನಾಡಿಕೊಳ್ಳುತ್ತಾ ಇಬ್ಬರೂ ಊಟ ಮುಗಿಸಿದರು. ಲೋ, ಅಂಕಲ್ ಕಾಲ್ ಮಾಡಿದ್ರು ಕಣೋ, ನಿನಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ ಅಂತ ನನಗೆ ಮಾಡಿದ್ರು ಎಂದನು ರಾಜೇಶ್. ನನ್ನನ್ನು ಈ ರೀತಿ ನೋಡಿ ಅವರು ದುಃಖ ಪಡುವುದು ನನಗೆ ಇಷ್ಟವಿಲ್ಲ ಕಣೋ. ಹೇಗೂ ಎರಡು ದಿನಗಳಲ್ಲಿ ಬರ್ತಾರೆ ಅಲ್ವಾ, ಆಗ ಬಂದು ನೋಡುತ್ತಾರೆ ಬಿಡು ಎಂದನು ಪ್ರದೀಪ್. ಹಾ, ಅದು ಸಹ ಕರೆಕ್ಟೇ ಬಿಡು. ಸರಿ, ನೀನು ರೆಸ್ಟ್ ತೆಗೆದುಕೋ. ನಿವೇದಿತಾ, ನಾವು ಹಾಗೇ ಮನೆ ನೋಡಿಕೊಂಡು ಬರೋಣ ಬಾ ಎಂದು ರಾಜೇಶ್ ಮೇಲೆ ಎದ್ದಾಗ, ಸರ್ ಒಬ್ಬರನ್ನೇ ಬಿಟ್ಟು ಹೋಗುವುದು ಹೇಗೆ ಎಂದು ಮೆಲ್ಲಗೆ ಹೇಳುತ್ತಾ ಪ್ರದೀಪ್ ಕಡೆ ನೋಡಿದಳು. ಬೇಗನೆ ಬಂದು ಬಿಡೋಣ, ಎಷ್ಟು ಹೊತ್ತಂತ ಇಲ್ಲೇ ಕುಳಿತುಕೊಂಡು ಇರ್ತೀಯ, ನಿನಗೂ ಬೋರಿಂಗ್ ಆಗಿ ಇರುತ್ತಲ್ವಾ ಎಂದು ಪ್ರದೀಪ್ನನ್ನು ಮಲಗಿಸಿ, ಲೋ, ಏನಾದರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡು, ನೀನು ನಡಿ ನಿವೇದಿತಾ ಎಂದನು. ನಿವೇದಿತಾ ಹೊರಗಡೆ ಹೋದ ನಂತರ ಬಾಗಿಲ ಬಳಿ ಇದ್ದ ರಾಜೇಶ್ ಕೈಯನ್ನ ಹಿಡಿದು ಎಳೆದನು ಪ್ರದೀಪ್. ಲೋ, ಏನ್ ಮಾತನಾಡ್ತೀಯೋ ಆ ಹುಡುಗಿಯ ಜೊತೆ, ನನ್ನ ಬಗ್ಗೆನಾ ಎಂದನು ಸ್ವಲ್ಪ ಕೋಪದಿಂದ. ರಾಜೇಶ್ ನಗುತ್ತಾ, ವೇಟ್ ಅಂಡ್ ವಾಚ್, ಟೆನ್ಷನ್ ಬೀಳ್ಬೇಡ, ಎಲ್ಲ ಒಳ್ಳೆಯದೇ ನಡೆಯುತ್ತದೆ ಎಂದು ಕೈ ಬಿಡಿಸಿಕೊಂಡು ಹೊರಗಡೆ ಹೋದನು. ಛೆ, ಇವನು ಮತ್ತೆ ಏನು ಪ್ಲಾನ್ ಮಾಡುತ್ತಿದ್ದಾನೋ ಏನೋ ಎಂದು ತಲೆ ಹಿಡಿದುಕೊಂಡನು ಪ್ರದೀಪ್. ಮನೆಯೆಲ್ಲ ನೋಡಿ ಕೆಳಗಡೆ ಹೋಗಿ ಗಾರ್ಡನ್ನಲ್ಲಿ ಕುಳಿತುಕೊಂಡನು ರಾಜೇಶ್. ನಿವೇದಿತಾ ನಿಂತುಕೊಂಡು ನೋಡುತ್ತಿದ್ದರೆ, ಕಮ್ ನಿವೇದಿತಾ, ಸಿಟ್ ಎಂದನು ಚೇರನ್ನು ತೋರಿಸುತ್ತಾ. ಓಕೆ ಸರ್ ಅಂತ ಹೇಳಿ ಚೇರಿನಲ್ಲಿ ಬಂದು ಕುಳಿತುಕೊಂಡು ಸುತ್ತಲೂ ನೋಡುತ್ತಿದ್ದಾಳೆ. ನಿವೇದಿತಾ ಎಂದು ರಾಜೇಶ್ ಕರೆದಾಗ ಅವನ ಕಡೆ ನೋಡಿದಳು.
ನಾನು ಒಂದು ವಿಷಯ ಕೇಳ್ತೀನಿ, ನಿಜ ಹೇಳ್ತೀಯಾ ಎಂದನು ನೇರವಾಗಿ ನೋಡುತ್ತಾ. ಕೇಳಿ ಸರ್ ಎಂದಳು ತೊದಲುತ್ತ. ರಾತ್ರಿ ನಾನು ಬರುವಷ್ಟೊತ್ತಿಗೆ ಅವನು ಫುಲ್ಲಾಗಿ ಕುಡಿದಿದ್ದನು. ಕೈಯಿಂದ ರಕ್ತ ಸೋರುತ್ತಿತ್ತು. ನೀನು ಡಲ್ಲಾಗಿ ಹೊರಟು ಹೋದೆ. ಅವನಿಗೆ ಕೇಳಿದರೆ ನನಗೆ ನೆನಪಿಲ್ಲ ಅಂತಿದ್ದಾನೆ. ಏನೋ ನಡೆದಿದೆ ಅಂತ ನನಗೆ ಅರ್ಥವಾಗುತ್ತಿದೆ. ಆದರೆ ಏನೋ ನಡೆದಿದೆ ಅಂತ ನಿಮ್ಮಿಬ್ಬರಿಗೆ ಮಾತ್ರ ಗೊತ್ತು. ಅವನಿಗೆ ಏನೂ ನೆನಪೇ ಇಲ್ಲ. ಇನ್ನ ಹೇಳ್ಬೇಕಾಗಿರುವುದು ನೀನೇ ನಿವೇದಿತಾ ಎಂದನು ರಾಜೇಶ್ ಅವಳ ಕಡೆ ನೋಡುತ್ತಾ. ನಿವೇದಿತಳಿಗೆ ಏನು ಹೇಳಬೇಕು ಅಂತ ಅರ್ಥವಾಗದೆ, ಏನೂ ನಡೆಯಲಿಲ್ಲ ಸರ್, ಬೇಡ ಅಂತಿದ್ರೂ ಸರ್ ಕೇಳದೆ ಕುಡಿದು ಬಿಟ್ರು. ಬಾಟಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ರಕ್ತ ಸೋರುತ್ತಿತ್ತು ಎಂದಳು ಮೆಲ್ಲಗೆ ತಲೆ ತಗ್ಗಿಸಿಕೊಂಡು. ಅಷ್ಟೇನಾ, ಇನ್ನೇನು ಇಲ್ವಾ ಎಂದನು. ಇಲ್ಲ ಸರ್ ಎಂದು ತಲೆ ಆಡಿಸಿದಳು ನಿವೇದಿತಾ. ರಾಜೇಶ್ ಸಣ್ಣಗೆ ನಕ್ಕು, ಪ್ರದೀಪ್ ಬಗ್ಗೆ ನಿನ್ನ ಅಭಿಪ್ರಾಯವೇನು? ಅವಳನ್ನೇ ನೋಡುತ್ತಾ ನೇರವಾಗಿ ಕೇಳಿದನು ರಾಜೇಶ್. ಡೈರೆಕ್ಟಾಗಿ ಆ ರೀತಿ ಕೇಳುವಷ್ಟರಲ್ಲಿ ಸ್ವಲ್ಪ ಗಾಬರಿ ಬಿದ್ದರೂ ನಿವೇದಿತಾ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು, ಅಭಿಪ್ರಾಯ ಅಂದರೆ ಸರ್ ತುಂಬ ಕೂಲ್ ಪರ್ಸನ್, ಒಳ್ಳೆಯವರು, ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದಳು ಮೆಲ್ಲಗೆ. ನಿವೇದಿತಾ, ನೀನು ಪ್ರದೀಪ್ನನ್ನ ಲವ್ ಮಾಡ್ತಿದೀಯಾ ಅಲ್ವಾ ಎಂದು ಕೇಳಿದನು ಮೆಲ್ಲಗೆ. ನಿವೇದಿತಾ ಶಾಕ್ ಆಗಿ ರಾಜೇಶ್ ಕಡೆ ನೋಡಿ, ನಿಮಗೆ ಯಾಕೆ ಆ ರೀತಿ ಅನಿಸಿತು? ಅದೇನೂ ಇಲ್ಲ ಎಂದಳು ಗಾಬರಿಯಿಂದ. ನನಗೆ ಗೊತ್ತು ನಿವೇದಿತಾ, ನೀನು ಮಾಡುವ ಪ್ರತಿ ಕೆಲಸದಲ್ಲೂ ಅವನ ಮೇಲೆ ನಿನಗಿರುವ ಪ್ರೀತಿ ಕಾಣಿಸುತ್ತದೆ. ನಿನಗೆ ಗೊತ್ತಿಲ್ಲದ ಇನ್ನೊಂದು ವಿಷಯ ಏನೆಂದರೆ ಅವನೂ ಸಹ ನಿನ್ನನ್ನು ಲವ್ ಮಾಡ್ತಿದ್ದಾನೆ ಎಂದನು. ನಿವೇದಿತಾ ವಿಸ್ಮಯದಿಂದ ನೋಡುತ್ತಿದ್ದರೆ, ಹೌದು, ಅವನಿಗೆ ನೀನೆಂದರೆ ಇಷ್ಟ. ಆದರೆ ನಿನಗೆ ಹೇಳಿದರೆ ನೀನು ಒಪ್ಪಿಕೊಳ್ಳುತ್ತೀಯೋ ಇಲ್ಲವೋ ಎಂಬ ಭಯದಿಂದ ನಿನಗೆ ಹೇಳದೆ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಳ್ಳಲಾಗದೆ ನರಕ ವೇದನೆ ಅನುಭವಿಸುತ್ತಿದ್ದಾನೆ ಎಂದು ಒಂದು ದೊಡ್ಡ ಸುಳ್ಳನ್ನು ಹೇಳಿದನು ರಾಜೇಶ್. ನಿನ್ನೆ ರಾತ್ರಿ ಸಹ ಅದೇ ಸಂಘರ್ಷಣದಿಂದ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಕುಡಿದು ಬಿಟ್ಟನಂತೆ. ಅಲ್ಲಿಯ ತನಕ ಮಾತ್ರ ಅವನಿಗೆ ನೆನಪಿದೆ. ನೀನು ಡಲ್ಲಾಗಿ ಹೋದೆಂದರೆ ಸಮಥಿಂಗ್ is wrong ಎಂದು ನನಗೆ ಅರ್ಥವಾಯಿತು. ಆದರೆ ಒಂದು ವಿಷಯ ನಿವೇದಿತಾ, ನಿನ್ನ ಜೊತೆ ಅವನು ಏನು ಮಾತನಾಡಿದರೂ ಏನು ಮಾಡಿದರೂ ಅದು ಕೇವಲ ನಿನ್ನ ಮೇಲೆ ಇರುವ ಪ್ರೀತಿಯಿಂದಲೇ ಎಂದನು ರಾಜೇಶ್. ನಿವೇದಿತಾ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು. ಇದೆಲ್ಲ ಯಾಕೆ ಮಾತನಾಡುತ್ತಿದ್ದೇನೆ ಅಂದರೆ, ನಿನ್ನೆಯ ಸಂಘಟನೆಯಿಂದ ನಿಮ್ಮ ಮಧ್ಯೆ ದೂರ ಬರಬಾರದು. ಅವನಷ್ಟಕ್ಕೆ ಅವನು ಮನಸ್ಸು ಬಿಚ್ಚಿ ಪ್ರೀತಿಯನ್ನು ಹೇಳುವ ದಿನ ಆದಷ್ಟು ಬೇಗ ಬರುತ್ತದೆ. ಆದರೆ ನೀನು ಈ ರೀತಿ ಡಲ್ಲಾಗಿ ಇದ್ದಿದ್ದರಿಂದ ಏನು ಮಾಡಿದ್ನೋ ಏನೋ ಅಂತ ತುಂಬ ಗಿಲ್ಟಿಯಾಗಿ ಫೀಲ್ ಆಗುತ್ತಿದ್ದಾನೆ. ಸೊ ಪ್ಲೀಸ್, ನೀನು ಮತ್ತೆ ಅವನ ಜೊತೆ ಮೊದಲಿನ ಥರ ಇರು, ಅವನು ಸಹ ಹ್ಯಾಪಿಯಾಗಿ ಇರ್ತಾನೆ ಎಂದನು ರಾಜೇಶ್. ರಾಜೇಶ್ ಮಾತುಗಳಿಗೆ ನಿವೇದಿತಾಳ ಮನಸ್ಸು ಸ್ವಲ್ಪ ಸಮಾಧಾನವಾಯಿತು.
ಪ್ರದೀಪ್ ತನ್ನನ್ನು ಲವ್ ಮಾಡುತ್ತಿದ್ದಾನ ಎನ್ನುವ ಆಲೋಚನೆಯೇ ಅವಳ ಮನಸ್ಸಿಗೆ ಸಂತೋಷವಾಗಿ ಅನಿಸಿ ಕಣ್ಣೀರು ಒರೆಸಿಕೊಂಡು, ಓಕೆ ಸರ್, ಹಾಗೇ ಇರ್ತೀನಿ ಎಂದಳು ಸಣ್ಣದಾಗಿ ನಗುತ್ತಾ. ಹಮ್ಮಯ್ಯ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, thank you Nivedita, thank you so much ಎಂದನು ಅವಳ ಕೈಗಳನ್ನು ಹಿಡಿದುಕೊಂಡು. ನಾನೇ ನಿನಗೆ thanks ಹೇಳಬೇಕು ಸರ್ ಎಂದಳು ನಿವೇದಿತಾ ಮುಗುಳ್ನಗೆಯಿಂದ. ಸರಿ ನಡಿ, ಇನ್ನ ಲೇಟಾದರೆ ಅವನು ಟೆನ್ಷನ್ ಬೀಳ್ತಾನೆ ಎಂದನು ಚೇರಿನ ಮೇಲಿಂದ ಎದ್ದೇಳುತ್ತಾ. ಓಕೆ ಸರ್ ಎನ್ನುತ್ತಾ ಅವನ ಹಿಂದೆ ನಡೆದಳು. ದೇವ್ರೇ, ಸಾವಿರ ಸುಳ್ಳು ಹೇಳಿಯಾದರೂ ಒಂದು ಮದುವೆ ಮಾಡಬೇಕು ಅಂತಾರೆ. ಈ ಒಂದು ಮದುವೆಯಿಂದ ನಾಲ್ಕು ಜನರ ಜೀವನ ಸಂತೋಷವಾಗಿರುತ್ತದೆ. ಇವನು ಈ ಹುಡುಗಿಯ ಜೊತೆ ಹ್ಯಾಪಿಯಾಗಿ ಇದ್ರೇನೆ ಅಲ್ಲಿ ನಂದಿನಿ ಗೌತಮ್ ಹ್ಯಾಪಿಯಾಗಿ ಇರ್ತಾರೆ. ಪ್ರದೀಪ್ ಪ್ರೀತಿ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನು ನಿವೇದಿತಳ ಪ್ರೀತಿಯಲ್ಲಿ ಬಿದ್ದರೆ ಅವಳನ್ನು ಸಹ ಪ್ರಾಣದಿಂದ ನೋಡಿಕೊಳ್ಳುತ್ತಾನೆ ಎನ್ನುವ ನಂಬಿಕೆ ನನಗಿದೆ. ಅದಕ್ಕೆ ಈ ರೀತಿ ಮಾಡುತ್ತಿದ್ದೇನೆ. ದಯವಿಟ್ಟು ಅವರಿಬ್ಬರನ್ನು ಒಂದಾಗುವ ಥರ ಮಾಡು ಸ್ವಾಮಿ ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಂಡನು. ಗೌತಮ್ ಆಫೀಸಿಗೆ ಬರುವಷ್ಟರಲ್ಲಿ ಎಂಟ್ರೆನ್ಸ್ನಲ್ಲೇ ಕಾಲು ಸುಟ್ಟ ಬೆಕ್ಕಿನಂತೆ ತಿರುಗಾಡುತ್ತಿದ್ದಾನೆ ಶಶಿ. ಗೌತಮ್ನನ್ನು ನೋಡಿದ ತಕ್ಷಣ ಫಾಸ್ಟಾಗಿ ಎದುರಿಗೆ ಹೋಗಿ, ಅಮ್ಮಯ್ಯ ಬಂದ್ಬಿಟ್ಟ, ನಿನಗೋಸ್ಕರನೇ ಎದುರು ನೋಡುತ್ತಿದ್ದೇನೆ ಎಂದನು. ಏನಕ್ಕೋ, ಯಾವುದಾದ್ರೂ ಮೀಟಿಂಗ್ ಇದೆಯಾ ಎಂದು ಕೇಳಿದನು ಗೌತಮ್ ಕ್ಯಾಬಿನ್ ಒಳಕ್ಕೆ ನಡೆಯುತ್ತ. ಹೌದು ಕಣೋ, ಆದರೆ ನಿನಗಲ್ಲ ನನಗೆ ಎಂದನು ಶಶಿ. ಗೌತಮ್ ತಲೆ ತಿರುಗಿಸಿ ನೋಡಿದನು. ಅಂದ್ರೆ ಫ್ರೆಂಡನ್ನ ಮೀಟ್ ಆಗುವುದಕ್ಕೆ ಅರ್ಜೆಂಟಾಗಿ ಮುಂಬೈಗೆ ಹೋಗ್ಬೇಕು ಎಂದನು ಶಶಿ ಸ್ವಲ್ಪ ತಡೆಬಡಿಸುತ್ತ. ಯಾರೋ ಫ್ರೆಂಡ್, ಪ್ರಿಯಾನಾ ಎಂದನು ಗೌತಮ್ ಓರೆಯಾಗಿ ನೋಡುತ್ತ. ಶಶಿ ಬಾಯಿ ಬಿಟ್ಕೊಂಡು ನೋಡುತ್ತಿದ್ದರೆ, ನಿನ್ನ ವೇಷಗಳು ನನಗೆ ಗೊತ್ತಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದನು ಕಣ್ಣೆಗರಾಕುತ್ತ. ಶಶಿ ಸಿಕ್ಕಿಬಿದ್ದ ಕಳ್ಳನ ಥರ ಮುಖ ಇಟ್ಟು ಬಾಯಿ ತೆಗೆದರೆ ಮೂಳೆಗಳು ಎಷ್ಟಿವೆ ಎಂದು ಲೆಕ್ಕ ಇಡುವ ಥರ ನೀನು. ನಿನ್ನ ಬಗ್ಗೆ ಗೊತ್ತಿದ್ದು ಏನಕ್ಕೆ ಅಂದುಕೊಳ್ಳುತ್ತೀನಿ ಕಣೋ ಎಂದನು ಗೊಣಗಿಕೊಳ್ಳುವ ಥರ. ಸರಿ, ಈಗೇನು ಹೋಗ್ತೀನಿ ಅಂತೀಯಾ? ಲವ್ ಮಾಡ್ತಿದೀಯಾ ಅವಳನ್ನ ಎಂದು ಕೇಳಿದನು ಅವನನ್ನು ನೇರವಾಗಿ ನೋಡುತ್ತಾ. ಶಶಿ ತಲೆಯನ್ನ ಅಡ್ಡವಾಗಿ ಉದ್ದವಾಗಿ ಸುತ್ತಲೂ ತಿರುಗಿಸುತ್ತಿದ್ದರೆ ತಲೆಯನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಬಾಯಿಂದ ಹೇಳು ಎಂದನು ಗೌತಮ್. ಶಶಿ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು, ಸರಿ, ನಿನ್ನ ಬಳಿ ಮುಚ್ಚಿಡುವುದೇನು ಹೇಳ್ತೀನಿ. ಅವಳೆಂದರೆ ನನಗೆ ಇಷ್ಟ, ಆದರೆ ಇಲ್ಲಿಯ ತನಕ ಪ್ರಪೋಸ್ ಮಾಡಲಿಲ್ಲ. ಅವಳಿಗೂ ಸಹ ನಾನಂದ್ರೆ ಇಷ್ಟ ಅನಿಸುತ್ತೆ. ಅದೇನಂದ್ರೆ ಮೊನ್ನೆ ನಾನು ಒಂದು ಹುಚ್ಚು ಕೆಲಸ ಮಾಡಿದೆ ಕಣ. ಅವಳ ಮನಸ್ಸಿನಲ್ಲಿರುವ ಮಾತು ಹೊರಗಡೆ ಹೇಳುತ್ತಾಳೇನೋ ಅಂತ ಅಂದುಕೊಂಡು ಹೆಣ್ಣು ನೋಡಲು ಹೋಗ್ತೀನಿ ಅಂತ ಹೇಳಿದೆ ಅಷ್ಟೆ. ಫೋನ್ ಕಟ್ ಮಾಡಿ ಫುಲ್ ಎಲ್ಲ ಬ್ಲಾಕ್ ಮಾಡಿ ಬಿಸಾಕಿದಳು ಹುಚ್ಚಿ ಎಂದನು ಅಳುಮುಖ ಇಟ್ಕೊಂಡು.
ಗೌತಮ್ ಗಟ್ಟಿಯಾಗಿ ನಕ್ಕನು. ಶಶಿ ಗುರುಗುಟ್ಕೊಂಡು ನೋಡುತ್ತಿದ್ದರೆ, ಹುಚ್ಚಿ ಅವಳಲ್ಲ, ನೀನೇ ದೊಡ್ಡ ಹುಚ್ಚ. ಪ್ರಪೋಸ್ ಮಾಡದೆ ಫೋನಿನಲ್ಲಿ ಈ ರೀತಿ ಪ್ರಯೋಗಗಳು ಮಾಡಿದರೆ ಬ್ಲಾಕ್ ಮಾಡದೆ ಕಿಸ್ ಕೊಡ್ತಾಳ? ಮೊದಲೇ ಅವಳು ಪ್ರಿಯ, ನಮ್ಮ ಬ್ಲಡ್ ಎಂದನು ಗೌತಮ್ ಹೆಮ್ಮೆಯಿಂದ. ಎಲ್ಲ ನನ್ನ ಕರ್ಮ ಕಣೋ, ಈಗ ಅವಳನ್ನ ಹೇಗೆ ಕನ್ವಿನ್ಸ್ ಮಾಡಬೇಕು ಅಂತ ಹೇಳೋ ಎಂದನು ಶಶಿ. ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಅವಳಿಗೆ ಅರ್ಥವಾಗುವ ಥರ ಹೇಳು. ಅವಳು ನಿನ್ನನ್ನು ನಿಜವಾಗಿ ಪ್ರೀತಿಸಿದರೆ ಅವಳೇ ಹೊರಗೆ ಬೀಳುತ್ತಾಳೆ. ಒಂದು ವಿಷಯ, ಅವಳ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ದರಿಂದ ನಿನ್ನನ್ನು ಪ್ರೀತಿಸಬೇಡ ಅಂತ ಹೇಳಲ್ಲ. ನಿಜವಾದ ಪ್ರೀತಿ ಸಿಗುವುದು ಅದೃಷ್ಟ. ನಾನು ಹೇಳೋದು ಏನಂದರೆ, ಅವರ ಫ್ಯಾಮಿಲಿ ಸ್ವಲ್ಪ ವಿಚಿತ್ರ, ಸೊ ಹುಷಾರು ಎಂದನು ಎಚ್ಚರಿಕೆ ಕೊಡುವ ಥರ. ಅವಳು ಒಳ್ಳೆಯವಳ ಕಣೋ, ಸ್ವಲ್ಪ ಕೋಪ ಜಾಸ್ತಿ, ಹಾಗೆ ಪ್ರೀತಿ ಕೂಡ ಜಾಸ್ತಿ ನಿನ್ನ ಥರ ಎಂದನು ನಗುತ್ತಾ. ಹಬ್ಬೋ ಎಂದು ನಗುತ್ತಾ, ಸರಿ ಬಿಡು, ಇನ್ನ ಹೊರಡು, ಬಿ ಕೇರ್ಫುಲ್ ಎಂದು ಹಗ್ ಮಾಡಿಕೊಂಡನು. ಪ್ರಿಯಳನ್ನ ಯಾವಾಗ ಯಾವಾಗ ನೋಡ್ತೀನಿ ಅಂತ ಅವನ ಮನಸ್ಸು ಕಾತುರದಿಂದ ಕಾಯುತ್ತಿದೆ. ಬಾಲ್ಕನಿಯಲ್ಲಿ ಕಂಬಕ್ಕೆ ಹಾನುಕೊಂಡು ಪ್ರಿಯಾಗಿ ಬಿಟ್ಟ ಕೂದಲನ್ನು ಬೆರಳುಗಳಿಂದ ಸುತ್ತುತ್ತಾ ಯಾವುದೋ ಆಲೋಚನೆಯಲ್ಲಿ ಇದ್ದ ಪ್ರಿಯ ಪಕ್ಕದಲ್ಲಿ ಏನೋ ಬಿದ್ದಂಗೆ ಅನಿಸಿ ಗಾಬರಿಯಿಂದ ಪಕ್ಕಕ್ಕೆ ತಿರುಗಿ ನೋಡಿದಳು. ಪೇಪರ್ ಬಾಲ್ ನೋಡಿ ಇದನ್ನ ಯಾರು ಹಾಕಿದರು ಎಂದು ಸುತ್ತಲೂ ನೋಡಿದಳು. ತಮ್ಮ ಮನೆಯ ಗೇಟಿನ ಮುಂದೆ ಮರದ ಕೆಳಗಡೆ ನಿಂತುಕೊಂಡು ಯಾರೋ ಸನ್ನೆ ಮಾಡುತ್ತಿರುವ ಥರ ಅನಿಸಿ ಕತ್ತಲಾಗಿದ್ದರಿಂದ ಪರೀಕ್ಷಿಸಿ ನೋಡಿದಳು. ಶಶಿ, ಶಶಿನೇನಾ ಎಂದು ಕಣ್ಣುಗಳು ಉಜ್ಜಿಕೊಂಡು ನೋಡಿದಳು. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ, ಸಂತೋಷ ಅಷ್ಟರಲ್ಲೇ ಹೆಚ್ಚೆತ್ತು ಇವನು ಇಲ್ಲಿಗ್ಯಾಕೆ ಬಂದನು ಎಂದು ಮುಖ ಚಿಕ್ಕದು ಮಾಡಿಕೊಂಡು ಪೇಪರ್ ಬಾಲ್ ತೆಗೆದುಕೊಂಡು ನೋಡಿದಳು. ಪ್ರಿಯಾ, ನಿನ್ನ ಜೊತೆ ಫೈವ್ ಮಿನಿಟ್ಸ್ ಮಾತನಾಡಬೇಕು, ಪ್ಲೀಸ್ ಒಂದು ಸರಿ ಬಾ ಎಂದು ಅದರಲ್ಲಿ ಬರೆದಿತ್ತು. ಪ್ರಿಯಾ ಕೋಪದಿಂದ ಶಶಿಯ ಕಡೆ ನೋಡಿ, ನೀನು ಕರೆದರೆ ನಾನು ಬರಬೇಕಾ? ನಾನು ಬರಲ್ಲ ಅಂತ ಅಂದುಕೊಳ್ಳುತ್ತಾ, ಅಷ್ಟು ದೂರದಿಂದ ನನಗೋಸ್ಕರನೇ ಬಂದನ ಅಂತ ಅಂದುಕೊಳ್ಳುತ್ತಿದ್ದಂಗೆ ಮತ್ತೆ ಯಾಪಿಯಾಗಿ ಅನಿಸಿ ಹೋಗಬೇಕು ಅಂತ ಮನಸ್ಸು ಒಂದು ಕಡೆ ಎಳೆಯುತ್ತಿದ್ದರೆ, ಸರಿ ಹೋದ್ರೆ ಗೊತ್ತಾಗುತ್ತಲ್ವಾ ಏನಕ್ಕೆ ಬಂದದ್ದು ಅಂತ ಅಂತ ಅಂದುಕೊಂಡು ಟೈಮ್ ನೋಡಿದಳು. ಹತ್ತು ಗಂಟೆ ಆಗಿತ್ತು. ನಿಧಾನವಾಗಿ ಆ ಕಡೆ ಈ ಕಡೆ ನೋಡುತ್ತಾ ಕೆಳಗಡೆಗೆ ಬಂದಳು. ಶಿವರಾಮ್ರವರ ರೂಮ್ ಕ್ಲೋಸ್ ಮಾಡಿದ್ದರಿಂದ ಅಮ್ಮಯ್ಯ ಎಂದು ಚಪ್ಪಲಿಗಳು ಕೈಯಲ್ಲಿ ಹಿಡಿದುಕೊಂಡು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ಹೊರಗಡೆಗೆ ಬಂದಳು. ಫ್ರೆಂಡನ್ನು ಮೀಟಾಗಿ ಬೇಗನೆ ಬರ್ತೀನಿ ತಗೋ ಎಂದು ಫೈವ್ ತೌಸಂಡ್ ವಾಚ್ಮ್ಯಾನ್ ಕೈಯಲ್ಲಿ ಇಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.